ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಹೆಜ್ಜೇನಿನ ತುಪ್ಪವನ್ನು ಸವಿಯಲು ಹೆಜ್ಜೇನನ್ನು ಕೀಳಲೇಬೇಕು. ನಮ್ಮ ಪಯಣ ಹೊರಟಿದ್ದು ಮಲೆನಾಡಿನ ದಟ್ಟ ಕಾಡುಗಳ ಮಧ್ಯೆ. ಸಾಗುವ ದಾರಿಯಲ್ಲಿ ಮಳೆಗಾಲದ ವಿಶೇಷ ಅತಿಥಿಯನ್ನು ಭೇಟಿ ಮಾಡಿದೆವು. ಸುಮಾರು 15ರಿಂದ 20 ಅಡಿ ಎತ್ತರದಲ್ಲಿರುವ ಹೆಜ್ಜೇನನ್ನು ಕೀಳುವುದು ನಮಗೊಂದು ಸಾಹಸದ ಕೆಲಸನೇ ಆಗಿತ್ತು. ಹೆಜ್ಜೇನು ಇರುವ ಸ್ಥಳ ಸಮೀಪಿಸುತ್ತಿದ್ದಂತೆ ಸ್ವಾಗತ ಮಾಡಲು ಖುದ್ದಾಗಿ ಜೇನು ಹುಳುಗಳೇ ತಮ್ಮ ಗೂಡನ್ನು ಬಿಟ್ಟು ಕೆಳಗೆ ಬಂದಿದ್ದು. ಹೆಜ್ಜೇನು ಕೀಳುವುದಕ್ಕೆ ಮುಖ್ಯವಾಗಿ ಬೆಂಕಿ ಅಗತ್ಯವಾಗಿ ಬೇಕು. ಮರ ಏರಿದ ನಂತರ ಹುಲ್ಲಿನ ಸಿಂಬೆ ಹಾಗೂ ತಂದಂತಹ ಕತ್ತಿಯನ್ನು ಬಕೆಟ್ ಒಳಗಡೆ ಹಾಕಿ ಹಗ್ಗದ ಮುಖಾಂತರ ಮೇಲಕ್ಕೆ ಕಳಿಸಿದೆವು. ಮೇಲೆ ಕಂಡಂಥ ದೃಶ್ಯ ಅದೊಂದು ಅದ್ಭುತ ಅಂತಲೇ ಹೇಳ್ಬೋದು. ತಂದಂಥ ಹುಲ್ಲಿನ ಸಿಂಬೆಗೆ ಬೆಂಕಿ ಹಚ್ಚಿ ಅದರಿಂದ ಹೊರಬರುತ್ತಿರುವ ಹೊಗೆಯ ಸಹಾಯದಿಂದ ಹೆಜ್ಜೇನಿನ ಗೂಡಿನಲ್ಲಿರುವ ಹುಳಗಳನ್ನು ಓಡಿಸಲು ಸಹಾಯವಾಗುತ್ತಿತ್ತು. ಕೊನೆಯಲ್ಲಿ ಹುಳಗಳನ್ನು ಜೇನಿನ ತಟ್ಟಿಯಿಂದ ಬೇರ್ಪಡಿಸಿದ ನಂತರ ತುಪ್ಪ ಇಲ್ಲದ ಭಾಗವನ್ನು ಕುಯ್ದೆವು. ಪಟ್ಟಂತಹ ಶ್ರಮ ಕಣ್ಣ ಮುಂದೆಯೇ ಬೇರೊಬ್ಬರ ಪಾಲಾಗುತ್ತಿರುವುದನ್ನು ಜೇನಿನ ಹುಳಗಳು ಮೂಕ ಪ್ರೇಕ್ಷಕರಂತೆ ನೋಡುತ್ತಿದ್ವು. ಆಕ್ರೋಶದಲ್ಲಿರುವ ಹುಳಗಳು ತಮ್ಮ ನೋವನ್ನು ನಮಗೆ ಕಚ್ಚುವ ಮೂಲಕ ಹೊರಹಾಕಿದವು. ಆದಷ್ಟು ಬೇಗ ಸಿಕ್ಕಂತ ತುಪ್ಪವನ್ನು ಹಾಗೆ ತಂದಂತ ಎಲ್ಲಾ ಸಾಮಗ್ರಿಗಳನ್ನು ಹಿಡಿದು ಹೆಜ್ಜೇನಿನ ತುಪ್ಪವನ್ನು ಹಿಡಿದು ಅಲ್ಲಿಂದ ಹೆಜ್ಜೆ ಕಿತ್ತೆವು. ಸ್ವಲ್ಪ ದೂರದಲ್ಲಿ ಬಂದು ಕಿತ್ತಂತ ಹೆಜ್ಜೇನನ್ನು ತಿಂದು ಮನೆಗೆ ಹೋಗುವಾಗ ಅನಿರೀಕ್ಷಿತವಾಗಿ ಬಂದಂತ ಮಳೆಯಲ್ಲಿ ನೆನೆದು ಸಾಗಿದೆವು.